ನೀವು ಏನೂ ಮಾಡದೆ ಕಾಯಿಲೆಗಳು ವಾಸಿ ಮಾಡ್ಕೊಬೇಕು ಅಂದರೆ ಈ ಗಾಳಿಗಳ ಸೇವನೆ ಹಂಗೆ ಮಾಡ್ಕೊಂಡು ಹೋಗಬೇಕು. ayurveda ಹೇಳುತ್ತೆ, ದೋಷಗಳು ಕಮ್ಮಿ ಮಾಡೋ ಪರಿಣಾಮದಿಂದ ಆ ಕಾಯಿಲೆಗೆ ಸ್ವಲ್ಪ ಬೆನಿಫಿಟ್ ಆಗತ್ತೆ ಅಂತ. ಈ ದಿನಚರಿಯ ಸಂಚಿಕೆಯಲ್ಲಿ ನಮ್ಮ ayurveda ಗ್ರಂಥಗಳು ಸಾಕಷ್ಟು ವಿಚಾರಗಳು ತಿಳಿಸ್ತಾ ಇದೆ. ಅದರಲ್ಲಿ ನಾನು ಹೋದ ಸಂಚಿಕೆಯಲ್ಲಿ ನಿದ್ದೆ ಹೆಂಗೆ ಮಾಡೋದು, ನಿದ್ದೆ ಬರ್ದೇ ಇದ್ದರೆ ಯಾವ ರೀತಿ ಒಂದು ರಿಥಮಿಕ್ ಬ್ರೀತಿಂಗ್ ಕೌಂಟ್ಸ್ ಅಂತ ನಾನು ಎಕ್ಸ್ಪ್ಲೇನ್ ಮಾಡಿ ಹೇಳಿದೆ ಹೋದ ಸಂಚಿಕೆಯಲ್ಲಿ. ನೆಕ್ಸ್ಟು ಅದೇ ದಿನಚರಿಯಲ್ಲಿ ಮುಂದಿನ ಶ್ಲೋಕಗಳು ಯಾವುದ್ರ ಬಗ್ಗೆ ಇದೆ ಅಂದರೆ ಗಾಳಿ ಬಗ್ಗೆ. ನೀವು ಏನೂ ಮಾಡದೆ ಕಾಯಿಲೆಗಳು ವಾಸಿ ಮಾಡ್ಕೊಬೇಕು ಅಂದರೆ ಈ ಗಾಳಿಗಳ ಸೇವನೆ ಹಂಗೆ ಮಾಡ್ಕೊಂಡು ಹೋಗಬೇಕು. ayurveda ಈ ಗಾಳಿ ಬರುತ್ತೆ ನೋಡಿ, ಅದನ್ನು ಕೂಡ ಅದಕ್ಕೆ ಒಂದು ರುಚಿ ಇದೆ ಅಂತಾನು ಹೇಳುತ್ತೆ ayurveda. ಸ್ವಾದ, ಆಮ್ಲ, ಲವಣ, ಕಟು, ತಿಕ್ತ, ಕಷಾಯ ರುಚಿಗಳಿದೆ ಆ ಗಾಳಿಗಳಿಗೆ. ಯಾವ್ಯಾವ ದಿಕ್ಕಿಂದ ಗಾಳಿ ಬರುತ್ತೆ ಅವು ಆ ಬಾಯಲ್ಲಿ ಆ ರುಚಿ ಇರುತ್ತೆ ಅಂತಾನು ayurveda ಹೇಳುತ್ತೆ. ಆ ಶೀತವೀರ್ಯ ಉಷ್ಣವೀರ್ಯತೆ ಏನೂ ಇರುತ್ತೆ, ಗುಣಗಳಿರುತ್ತೆ ಅಂತ ಹೇಳುತ್ತೆ. ಹಾಗೂ ದೋಷಗಳನ್ನ ಜಾಸ್ತಿ ಕಮ್ಮಿ ಮಾಡುತ್ತೆ ಅಂತಲೂ ಕೂಡ ayurveda ತಿಳಿಸ್ಕೊಳತ್ತೆ. ನಾನು ಹೇಳ್ದಂಗೆ ಲಾಸ್ಟ್ ಟೈಮು ಅಷ್ಟ ದಿಕ್ಕುಗಳಿವೆ. ಅದರಲ್ಲಿ ಮೇನು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈ 4 ದಿಕ್ಕುಗಳಿದೆ. ನಾನು ಪೂರ್ವದಿಂದ ಬರಗಾಳಿ ಅದರದ್ದು ಏನೇನು ಪರಿಣಾಮಗಳು ಅಂತ ನಾನು ತಿಳಿಸ್ಕೊಡ್ತೀನಿ. ಪೂರ್ವದ ಕಡೆ ಬರಗಾಳಿ ಪಿತ್ತ ಜಾಸ್ತಿ ಮಾಡುತ್ತೆ ಅಂತ ಹೇಳುತ್ತೆ. ಸೊ ನೀವು ನಿಮ್ಮ ಮನೆಯಲ್ಲಿ ಪೂರ್ವಕ್ಕೇನಾರ ಒಂದು ಕಿಟಕಿ ಇತ್ತು, ಅಲ್ಲಿಂದ ಗಾಳಿ ಚೆನ್ನಾಗಿ ಬರ್ತಾ ಇತ್ತು, ಅಥವಾ ನೀವು ಟೆರೇಸ್ ಮೇಲೆ ಹೋಗಿ ಪೂರ್ವದ ಕಡೆಯಿಂದ ಗಾಳಿ ಬರ್ತಾ ಇತ್ತು, ಆ ಕಡೆ ತಿರುಗಿ ಕೂತ್ಕೊಂಡ್ರೆ ayurveda ಹೇಳುತ್ತೆ ಆ ದೋಷಗಳು ಕಮ್ಮಿ ಮಾಡಿ, ಆ ದೋಷಗಳು ಕಮ್ಮಿ ಮಾಡೋ ಪರಿಣಾಮದಿಂದ ಆ ಕಾಯಿಲೆಗೆ ಸ್ವಲ್ಪ ಬೆನಿಫಿಟ್ ಆಗತ್ತೆ ಅಂತ. ಕ್ರಿಮಿಗಳ ದೇಹದಲ್ಲಿ ಏನಾರ ಜಾಸ್ತಿ ಇತ್ತು, ಪೂರ್ವದ ಗಾಳಿಗೆ ತಿರುಗಿ ಕೂತ್ಕೊಬೇಕು ಅಂತ ayurveda ಹೇಳುತ್ತೆ. ಇದು ಎಷ್ಟು ಸೈಂಟಿಫಿಕ್ ಮಟ್ಟಕ್ಕೆ ಹೆಂಗೆ ಅನ್ನೋದು ನಾನು ತಿಳಿಸ್ಕೊಳಕ್ಕಾಗತ್ತೆ, ತುಂಬ ಕಷ್ಟ ಇದೆ. ಬಟ್ ನಮ್ಮ ಗ್ರಂಥದಲ್ಲಿ ಏನೇನು ವಿಚಾರಗಳು ಹೇಳಿದಾರೆ ಅದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಪೂರ್ವದ ಕಡೆ ತಿರುಗಿ ಆ ಗಾಳಿ ಸೇವನೆ ಮಾಡೋದ್ರಿಂದ ವಿಷದ ಪ್ರಭಾವಗಳೇನಾರ ದೇಹದಲ್ಲಿ ನಿಮಗಿದ್ರೆ ಅದು ಪರಿಹಾರ ಆಗತ್ತೆ. ಈಗ ನಾವು ಎಷ್ಟು ನಮ್ಮ ದಿವಸದಲ್ಲಿ ನಾವು ಸೇವನೆ ಮಾಡೋ ಆಹಾರಗಳಲ್ಲಿ ಎಷ್ಟು ಅಡಲ್ಟ್ರೇಷನ್ಸು, ಎಷ್ಟು ಕಲಬೆರಿಕೆಗಳು ಜಾಸ್ತಿ ಇರುತ್ತೆ, ವಿಷದ ಪ್ರಭಾವ ಜಾಸ್ತಿ ಇರುತ್ತೆ. ಸೊ ನಾವು ಪೂರ್ವದ ಗಾಳಿ ಸೇವನೆ ಮಾಡೋದ್ರಿಂದ ಆ ವಿಷದ ಪ್ರಭಾವಗಳು ಕಮ್ಮಿ ಆಗತ್ತೆ ಅಂತ ನಮ್ಮ ಗ್ರಂಥ ಹೇಳುತ್ತೆ. ಮತ್ತು ಪೈಲ್ಸ್ ಸಮಸ್ಯೆ ಕೂಡ ಇದ್ದರೆ ಪೂರ್ವದ ಗಾಳಿ ತಗೊಬೋದು ಅಂತ ayurveda ಹೇಳುತ್ತೆ. ಸೊ ayurveda ಪೂರ್ವಕ್ಕೆ ಚರ್ಮ ಕಾಯಿಲೆಗಳು ಕೂಡ ತುಂಬ ಇತ್ತು ಅಂದರೆ ಪೂರ್ವದ ಗಾಳಿ ತಗೊಬೇಕು ಅಂತ. ನಾವು ನೀವು ಬೆಳಗ್ಗೆ ಎದ್ದೆ ಈ ಎಳೆ ಬಿಸಿಲು, ನಿಮ್ಗೆ ಚರ್ಮ ಕಾಯಿಲೆಗಳೇನಾರ ಇತ್ತು ಅಂದರೆ ಸ್ವಲ್ಪ ಎಳೆ ಬಿಸಿಲು ಸೇವನೆ ಮಾಡೋದು ತುಂಬ ಉಪಯೋಗ. ಆ ದೇಹದಲ್ಲಿ ಆ ಅರ್ಲಿ ಮಾರ್ನಿಂಗ್ ಸನ್ರೈಸು ಹಾಗೂ ಅರ್ಲಿ ಮಾರ್ನಿಂಗ್ ಗಾಳಿ ಆ ಕಡೆಯಿಂದ ಏನಾರು ಬರ್ತಾ ಇತ್ತು ಅಂದರೆ ನಿಮ್ಮ ಚರ್ಮ ಕಾಯಿಲೆಗಳೇನಾರ ಇತ್ತು ಅಂದ್ರೇನು ತುಂಬ ವಾಸಿಯಾಗತ್ತೆ. ಈ ವೈಟ್ ಪ್ಯಾಚಸ್ ವಿಟಿಲ್ಗೋ ಅಥವಾ ಶ್ವಿತ್ರ ಅಂತ ನಾವು ಆಯುರ್ವೇದದಲ್ಲಿ ಕರಿತೀವಿ. ಈ ಕಾಯಿಲೆಯಲ್ಲಿ ಏನಾಗತ್ತೆ, ಶಂಖದ ಥರ ಬಿಳಿ ಕಲರು ಚರ್ಮದ ಮೇಲೆ ಬರ್ತಾ ಆಗ್ತಾ ಇರುತ್ತೆ. ಈ ಕಾಯಿಲೆ ಪಾಪ ಹೆಣ್ಣು ಹುಡುಗಿರಿಗೆ ಗಂಡು ಮಕ್ಕಳಿಗೆ ಚಿಕ್ಕ ವಯಸ್ಸಲ್ಲಿ ಏನಾದ್ರು ಶುರು ಆಗೋಯ್ತು ಅಂದರೆ ಆಮೇಲೆ ಮದುವೆ ಆಗೋ ವಯಸ್ಸಲ್ಲಿ ಕಷ್ಟ ಆಗತ್ತೆ, ಮದುವೆ ಮಾಡ್ಕೊಳ್ಳೋದು, ಇದು ಮೈಲ್ ಸ್ಟೋನ್ಸ್ ಕಷ್ಟ ಆಗತ್ತೆ. ವಿಟಿಲ್ಗೋ ಅಂತಲೂ ಕರಿತೀವಿ ಇದಕ್ಕೆ. ಅಲ್ಲಿ ಆ ಸ್ಕಿನ್ನು ಪಿಗ್ಮೆಂಟೇಷನ್ನು ಇಶ್ಯೂಸ್ ಇರುತ್ತೆ, ಒಂಥರ ಆಟೋ ಇಮ್ಯೂನು ಜೆನೆಟಿಕ್ ಪ್ರಾಬ್ಲಮ್ಸ್ ಅಂತಲೂ ಕರಿಬೋದು. ಈ ಶ್ವಿತ್ರದಲ್ಲಿ ಆಯುರ್ವೇದದಲ್ಲಿ ಒಳ್ಳೆ ಮದ್ದಿದೆ. ನನ್ನ ಕ್ಲಿನಿಕಲ್ಲೇ ಸಾಕಷ್ಟು ಜನ ಪೇಷಂಟ್ಸು ಅದಕ್ಕೆ ನಾನು ನಾವೇ ಒಂದು ತಯಾರಿಸಿರೋದು ಎಣ್ಣೆ, ಅದನ್ನು ಹಚ್ಚಿ ಬೆಳಗ್ಗೆ ಮುಂಜಾನೆ ಸೂರ್ಯದ ಕಿರಣಗಳಿಗೆ ಅದನ್ನು ಎಕ್ಸ್ಪೋಸ್ ಮಾಡಬೇಕು. ಎಷ್ಟು ಚೆನ್ನಾಗಿ ಆ ಸೂರ್ಯದ ಕಿರಣಕ್ಕೆ ಎಕ್ಸ್ಪೋಸ್ ಆಗ್ತಾ ಇರಂಗೆ ಆ ಚರ್ಮದಲ್ಲಿ ಆ ಪಿಗ್ಮೆಂಟೇಷನ್ ಬರ್ತಾ ಶುರು ಆಗುತ್ತೆ. ಸೊ ಇದ್ರದ್ದು ಮಹತ್ವ, ಪೂರ್ವದ ದಿಕ್ಕಿನ ಬೆಳಗಿನ ಜಾವ ಮುಂಜಾನೆ ಗಾಳಿ ಹಾಗೂ ಸೂರ್ಯದ ಕಿರಣ ಸೇವನೆ ಮಾಡೋದ್ರಿಂದ ಈ ಒಂದು ಚರ್ಮ ಕಾಯಿಲೆಗಳು ಕೂಡ ತುಂಬ ಗುಣ ಆಗತ್ತೆ, ವಿಟಿಲ್ಗೋ ಅಂತ ಚರ್ಮ ಕಾಯಿಲೆಗಳು. ನಂತರ ಈ ಕಣ್ಣಿನ ಸಮಸ್ಯೆ ಏನಾರ ಇತ್ತು ಅಂದರೆ ನಿಮಗೆ ದಕ್ಷಿಣ ದಿಕ್ಕಿಂದ ಯಾವ ಗಾಳಿ ಹೊಡೆಯುತ್ತೆ ನಿಮಗೆ, ಅದನ್ನು ನೀವು ಕಣ್ಣಿಗೆ ಸೇವನೆ ಮಾಡಿದ್ರೆ ಕಣ್ಣಿನ ಸಮಸ್ಯೆ ಹೋಗುತ್ತೆ ಅಂತ ayurveda ಹೇಳುತ್ತೆ. ಇದು ಹೆಂಗಿದೆ ಅಂತ ನನಗೆ ಅಷ್ಟು ಸೈಂಟಿಫಿಕ್ ರೀಸನ್ ಕೊಡದೇ ಇದ್ರೂ ಕೂಡ ಗ್ರಂಥದಲ್ಲಿ ಹೇಳಿರೋದು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ದಕ್ಷಿಣ ದಿಕ್ಕಿಂದ ಗಾಳಿ ಹೊಡೆಯೋದನ್ನು ನೀವು ನಿಮ್ಮ ಕಣ್ಣುಗಳ ಸೇವನೆ ಚೆನ್ನಾಗಿ ಮಾಡ್ತು ಅಂದರೆ ಕಣ್ಣುಗಳ ಆರೋಗ್ಯ ಚೆನ್ನಾಗಾಗತ್ತೆ ಅಂತ. ಸೊ ಹಿಂಗೆ ಉತ್ತರ ದಿಕ್ಕಿನ ಗಾಳಿ ತಗೊಂಡ್ರೆ ಬಲ ಚೆನ್ನಾಗಿ ಬರುತ್ತೆ ಅಂತ. ಉತ್ತರ ದಿಕ್ಕಿಂದ ಏನಾರು ಬಂತು ಅಂದರೆ ಗಾಳಿ ಅದ್ರ ಸೇವನೆ ಮಾಡೋದ್ರಿಂದ ಬಲ ಚೆನ್ನಾಗಿ ಬರುತ್ತೆ ಅಂತ. ನನ್ನ ಕಾನ್ಸೆಪ್ಟು ಈ ಆಯುರ್ವೇದದ ನಾವು ಹೆಂಗೆ ತೊಗೊಬೋದು ಅಂದರೆ, ಹಿಮಾಲಯದ ಕಡೆಗಳಿಂದ ಏನಾರ ಗಾಳಿಗಳು ಜೋರಾಗಿ ಬರ್ತಾ ಇತ್ತು, ಆ ಉತ್ತರ ಕಡೆಯಿಂದ ಏನಾರೋ ಬರ್ತಾ ಇತ್ತು ಅಂದರೆ ಅದರಲ್ಲಿರೋ ಗುಣಧರ್ಮಗಳು ನಮ್ಮ ದೇಹಕ್ಕೆ ಹೆಲ್ಪ್ ಆಗುತ್ತೆ. ಈ ಪೂರ್ವ ಪಶ್ಚಿಮದ್ದು ಜಾಸ್ತಿ ಎಲ್ಲ ಸಮುದ್ರದ ಕಡೆಯಿಂದ ಬರೋದು, ಸೊ ಅದರಲ್ಲೂ ಕೂಡ ಹಾಗೂ ದಕ್ಷಿಣ ಕೂಡ. ಸೊ ಹಿಂಗೆ ಪ್ರದೇಶದ್ದು ಕೂಡ ಗಾಳಿ ಸೇವನೆ ಕೂಡ ayurveda ಹೇಳುತ್ತೆ. ಅತಿಯಾಗಿ ಗಾಳಿ ಸೇವನೆ ಮಾಡೋದು, ಎಲ್ಲ ದಿಕ್ಕುಗಳಿಂದ ಚಂಡಮಾರುತಗಳು ಅಥವಾ ಸ್ಟಾರ್ಮ್ಸ್ ಅಂತ ಕರಿತೀವಿ, ಅಥವಾ ಗಾಳಿ ಎಲ್ಲ ದಿಕ್ಕಿಂದ ಬರ್ತಾ ಇರೋ ಗಾಳಿ ಆಯುಗೆ ಹಾನಿಕರ ಅಂತ ayurveda ಹೇಳುತ್ತೆ. ಸೊ ಯಾಕಂದರೆ ಗಾಳಿಗಳು ಎಲ್ಲ ಕಡೆಯಿಂದ ಬರೋದ್ರಿಂದ ನಮ್ಮ ಪ್ರಾಣಕ್ಕೂ ಅಪಾಯ, ಒಂದು ಸ್ಟಾರ್ಮ್ ಸಿಚುಯೇಷನ್ ಅಂತ. ಬಟ್ ಅದ್ರ ಜೊತೆಗೆ ಗಾಳಿ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಎಲ್ಲ ಕಡೆಯಿಂದ ಬರ್ತಾ ಇತ್ತು ಅಂದರೆ ಅವು ಆಯುಸ್ಸು ಕಮ್ಮಿ ಮಾಡುತ್ತೆ. ಸೊ ಅತಿ ನಾವು ಗಾಳಿಗೆ ಸೇವನೆ ಮಾಡಬಾರ್ದು. ನಾವು ಗಾಡಿಗಳಲ್ಲಿ ತುಂಬ ಪ್ರಯಾಣ ಮಾಡ್ತೀವಿ, ಅವಾಗ ಒಂದು ಹೆಲ್ಮೆಟ್ ಹಾಕೊಳ್ಳೋದು, ಜಾಕೆಟ್ ಹಾಕೊಳ್ಳೋದು ತುಂಬ ಇಂಪಾರ್ಟೆಂಟು. ತುಂಬ ಗಾಳಿಗೆ ಸೇವನೆ ಮಾಡೋದ್ರಿಂದ ಏನಾಗುತ್ತೆ, ಸ್ಕಿನ್ ಕಂಪ್ಲೆಕ್ಷನ್ನು ಪ್ರಾಬ್ಲಮ್ ಆಗುತ್ತೆ, ನಂತರ ಆಯುನೂ ಕಮ್ಮಿ ಆಗುತ್ತೆ, ಇಂದ್ರಿಯಗಳ ಶಕ್ತಿ ಕಮ್ಮಿ ಆಗುತ್ತೆ. ಸೊ ಇದೆಲ್ಲ ನಾವು ತುಂಬ ಕೇರ್ಫುಲ್ಲಾಗಿ ಪ್ಲ್ಯಾನ್ ಮಾಡಿಕೊಂಡು, ಯಾಕಂದರೆ ನಾವು ಗಾಡಿಗಳಲ್ಲಿ ಪ್ರಯಾಣ ಮಾಡುವಾಗ ಎಸ್ಪೆಷಲಿ ಈ ಟೂ ವೀಲರ್ಸು ಹಾಗೂ ನಾವು ಕಾರ್ಗಳಲ್ಲಿ ಪ್ರಯಾಣ ಮಾಡುವಾಗ ನಾವು ಆ ಕಿಟಕಿ ಬಾಗಿಲುಗಳು ತುಂಬ ತೆಗೆದು ಅದಕ್ಕೆ ಗಾಳಿಗಳಿಗೆ ತುಂಬ ವೇಗವಾಗಿರೋ ಗಾಳಿ ನಾವು ಎಕ್ಸ್ಪೋಸ್ ಆದರೆ ವಾತ ಪಿತ್ತ ಹೆಚ್ಚಾಗತ್ತೆ ನಮ್ಮ ದೇಹದಲ್ಲಿ, ದೋಷಗಳ ಪ್ರಭಾವ ಜಾಸ್ತಿ ಆಗೋದ್ರಿಂದ ನಮಗೆ ಕಾಯಿಲೆಗಳು ಬರೋದು ಕೂಡ ಚಾನ್ಸ್ ತುಂಬ ಜಾಸ್ತಿ ಇರುತ್ತೆ. ಸೊ ಈ ಒಂದು ಯುನೀಕ್ ವಿಚಾರ, ಗಾಳಿಗಳ ಸೇವನೆ, ಅದರಿಂದ ನಮ್ಮ ದೇಹದ ಮೇಲೆ ಆಗ ಪ್ರಭಾವಗಳು, ಇದನ್ನು ನಾನು ಈ ಸಂಚಿಕೆಯಲ್ಲಿ ಎಲ್ಲ ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ನಿದ್ದೆ ಬಗ್ಗೆ ಮಾತಾಡೋಣ.